ಉಡುಪಿ ಜಿಲ್ಲೆಯ ಕಾಪು ಮಲ್ಲಾರು ಶ್ರೀ ಧೂಮಾವತಿ ದೈವಸ್ಥಾನದಲ್ಲಿ ವರ್ಷಂಪ್ರತಿ ವೈದಿಕ ವಿಧಿವಿಧಾನಗಳೊಂದಿಗೆ ಕಾಲಾವಧಿ ನೇಮೋತ್ಸವವು ನಡೆದುಕೊಂಡು ಬರುತ್ತಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ದೈವದ ಕೃಪೆಗೆ ಪಾತ್ರರಾಗುತ್ತಾರೆ. ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನ ದೈವದ ಮುಂದೆ ಬೇಡಿಕೊಳ್ಳುತ್ತಾರೆ. ಅಂತೆಯೇ ಈ ಬಾರಿಯೂ ಮಲ್ಲಾರು ಶ್ರೀ ಧೂಮಾವತಿ ದೈವಸ್ಥಾನದಲ್ಲಿ ಫೆ.20 ಮತ್ತು 21ರಂದು ಕಾಲಾವಧಿ ನೇಮೋತ್ಸವವು ವಿಜೃಂಭಣೆಯಿಂದ ನಡೆಯಲಿದೆ. ಫೆಬ್ರವರಿ 20ರ ಸಾಯಂಕಾಲ 6:20ರಿಂದ ಮಲ್ಲಾರುಗುತ್ತು ಇವರಿಂದ ಧ್ವಜಾರೋಹಣ ನಡೆಯಲಿದ್ದು, ಫೆಬ್ರವರಿ 21ರ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ ನಡೆಯಲಿದೆ. ಸಾಯಂಕಾಲ 6:32ಕ್ಕೆ ಭಂಡಾರ ಇಳಿಯುವುದು, ಬಳಿಕ ರಾತ್ರಿ 9ರಿಂದ ನೇಮೋತ್ಸವ ನಡೆಯಲಿದೆ. ಮಲ್ಲಾರು ಸಾನದ ಮನೆ ವತಿಯಿಂದ ಜಾರ್ದೆ ತಂಬಿಲ ನಡೆಯಲಿದೆ. ದೈವಸ್ಥಾನದಲ್ಲಿ ವಿಧಿವತ್ತಾಗಿ ನಡೆಯಲಿರುವ ದೈವಿಕ ಕಾರ್ಯಗಳನ್ನು ಊರಿನ ಭಕ್ತಾದಿಗಳಲ್ಲದೆ ಪರ ಊರಿನ ಹಾಗೂ ಪುಣ್ಯ ಸಾನ್ನಿಧ್ಯಕ್ಕೆ ಆಗಮಿಸಲಾದ ಭಕ್ತಾದಿಗಳು ಈ ನೇಮೋತ್ಸವವನ್ನು ಕಣ್ತುಂಬಿಕೊಳ್ಳಬೇಕೆಂಬ ನಿಟ್ಟಿನಲ್ಲಿ ಬಡಗರಗುತ್ತು ಶ್ರೀ ಬೊಬ್ಬರಿಯ ಕಟ್ಟೆ ಫ್ರೆಂಡ್ಸ್ ಕೊಂಬಗುಡ್ಡೆ ಮಲ್ಲಾರ್ ಇವರ ಪ್ರಾಯೋಜಕತ್ವದಲ್ಲಿ ಮಲ್ಲಾರು ಗ್ರಾಮದ ನೇಮೋತ್ಸವದ ಸಂಪೂರ್ಣ ಚಿತ್ರಣ ನಿಮ್ಮ ಅಭಿಮತ ಟಿವಿಯ ಯೂಟ್ಯೂಬ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.